Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಕೋಲಾರದಲ್ಲಿ ಏಪ್ರಿಲ್ ಐದರಂದು ಸಿದ್ದರಾಮೇಶ್ವರ ಅವರ ಜಯಂತಿಯನ್ನು ಆಚರಿಸಲಾಗುತ್ತಿದೆ. ಸಮುದಾಯದ ಕುಲ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕುಟುಂಬ ಸಮೇತರಾಗಿ ಆಗಮಿಸಬೇಕು ಮತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಉಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಅವರು ಕರೆ ಕೊಟ್ಟಿದ್ದಾರೆ. ಏಪ್ರಿಲ್ ಐದಕ್ಕೆ ಕೋಲಾರದಲ್ಲಿ ಬೃಹತ್ ಬೋವಿ ಸಮಾವೇಶ, ಸಮುದಾಯದವರಿಗೆ ಮುಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಆಹ್ವಾನ. ಮುಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಮಾತನಾಡಿ, ಏಪ್ರಿಲ್ ಐದರಂದು ನಡೆಯುವ ಬೋವಿ ಸಮಾವೇಶಕ್ಕೆ ಸಮುದಾಯದ ಕುಟುಂಬ ಸಮೇತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕೆಂದು ಆಹ್ವಾನಿಸಿದ್ದಾರೆ. ಸಮುದಾಯದವರಿಗೆ ಸಿದ್ದರಾಮೇಶ್ವರ ಅವರ ವಚನಗಳ ಬಗ್ಗೆ ಅರಿವು ಮೂಡಿಸಿದ್ದಾರೆ. ಸಿದ್ದರಾಮೇಶ್ವರ ಜಯಂತಿಯನ್ನ ಏಪ್ರಿಲ್ ಐದರಂದು ಕೋಲಾರದಲ್ಲಿ ದೊಡ್ಡ ಮಟ್ಟದ ಬೃಹತ್ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗುತ್ತಿದ್ದು, ರಾಜ್ಯದಲ್ಲಿ ಏಕೈಕ ಸಂಸದ ಮಲ್ಲೇಶ್ ಬಾಬು ಅವರನ್ನ ಆ ದಿನದಂದು ಅಭಿನಂದಿಸಲಾಗುವುದು. ಆದ್ದರಿಂದ ಕುಟುಂಬ ಸಮೇತರಾಗಿ ಸಮುದಾಯದವರು ಬಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ತಾಲೂಕಿನ ಎಲ್ಲಾ ಭೋವಿ ಸಮುದಾಯದವರಿಗೆ ಆಹ್ವಾನಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪೇರೆಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ Srinivas, Venu Leo Club Trust ಅಧ್ಯಕ್ಷರಾದ ವೇಣು ಲಿಯೋ ಕ್ಲಬ್ ಟ್ರಸ್ಟ್ನ ಸಂಸ್ಥಾಪಕರಾದ ನವೀನ್ ಜಿ ಕೃಷ್ಣ, ವರದನಹಳ್ಳಿ ವೆಂಕಟೇಶ್, ಎಲ್ಜಿ ಮಂಜುನಾಥ್, ಸಮುದಾಯದ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು.
ಕೋಲಾರ ಸಿದ್ದರಾಮೇಶ್ವರ ಜಯಂತ್ಯೋತ್ಸವ ಮಲ್ಲೇಶ್ ಬಾಬು ಅವರಿಗೆ ಅಭಿನಂದನಾ ಸಮಾರಂಭದ ನಿಮಿತ್ತವಾಗಿ ಗ್ರಾಮ ಗ್ರಾಮಗಳಿಗೆ ಸಂಚಾರವನ್ನು ಮಾಡ್ತಿರುವಂತಹ ಎಲ್ಲ ನಾಯಕರುಗಳಲ್ಲಿ, ಇಲ್ಲಿ ಸೇರಿರುವಂತಹ ಈ ಗ್ರಾಮದ ಎಲ್ಲ ಸದ್ಭಕ್ತರಲ್ಲಿ ಶರಣು ಶರಣಾರ್ಥಿಗಳು. ಹತ್ರನಾಗಿ ಏನಾಗಿದೆ, ಇವತ್ತು ಬಾಂಬೆ ಅನ್ನುವಂತಹ ನಗರಗಳಲ್ಲಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಗಣೇಶ ಹಬ್ಬ ಬರುತ್ತೆ. ಗಣೇಶ ಹಬ್ಬ ಬಂದಾಗ ಬಂದು ಭಕ್ತಾದಿಗಳೆಲ್ಲ ಮಂಗಳಾರತಿ ಮಾಡ್ಕೊಡ್ಬೇಕು ಅಂತೇಳಿ ಪೂಜಾರಿಗೆ ಮಂಗಳಾರತಿ ಮಾಡಿ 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 ಕೈ ನೋವು ಬಂದಿತ್ತು ಅಂತೇಳಿ ಏನಾಗ್ಬಿಡುತ್ತೆ, ರೋಬೋ ಬಂದ್ಬಿಟ್ಟು. ಆ ರೋಬೋಗೆ ಒಂದ್ ಬಟನ್ ಒತ್ತಿದ್ರ ಅಂತಂದ್ರೆ ಮೂರು ಬಾರಿ ಗಣೇಶ ಹಿಂಗೆ ಮಂಗಳಾರತಿನ ಮಾಡಿ ನಾಲ್ಕು ನಂಬರ್ ತಿರುಗಿ ಅಲ್ಲಿ ಭಕ್ತರ ಕಡೆಲ್ಲ ಹಿಂಗ್ ಲೈನಿಗೆ ಬಂದೋಗ್ಬಿಡುತ್ತೆ. ಬಂದ ತಕ್ಷಣ ಎಲ್ಲ ಭಕ್ತರು ಸ್ಪರ್ಶವನ್ನು ಮಾಡ್ಕೊಂಡು ಹೋಗ್ತಾರೆ. ಸೊ ಮಂಗಳಾರತಿ ಮಾಡಿದಂತಹ ದೇವ್ರ ಏನಾದ್ರು ಒಲಿದ ಅಂತಂದ್ರೆ ಯಾರಿಗೆ ವರ ಕೊಡ್ಬೇಕು? ಹೌದಲ್ಲ? ಅರ್ಥಾತ್ ನಮ್ಮ ಬದುಕು ಮಾಡುವ ಮತ್ತು ನೀಡುವಲ್ಲಿ ನಿಜಗುಣ ಇಲ್ಲ, ಅಲ್ಲಿ ನೈಜತೆ ಇಲ್ಲ.
ಮನಸ್ಸಿಲ್ಲ, ಹೃದಯವಿಲ್ಲ. ನಾವು ಯಂತ್ರ ಮಾನವರಾಗದೆ ಮಂತ್ರ ಮಾನವರಾಗಬೇಕು. ಅಂತಹ ಮಂತ್ರ ಮಾನವರಾಗಬೇಕು ಅಂತಂದ್ರೆ ನಮ್ಮ ಪ್ರತಿ ಹಬ್ಬ ಹರಿದಿನ ನಮ್ಮದೇ ಆಗಿರುವಂತಹ ಗುರುಗಳ ಜಯಂತಿಯಲ್ಲಿ ಅನೇಕ ವೈಜ್ಞಾನಿಕ ಕಾರಣಗಳಿದ್ದಾವೆ. ಆ ಎಲ್ಲ ಕಾರಣಗಳನ್ನ ಅರ್ಥೈಸಿಕೊಂಡು ನಾವು ಆಚರಣೆಯಲ್ಲಿ ಅಳವಡಿಸ್ಕೊಂಡಿವಿ ಅಂತಂದ್ರೆ ಭಾರತೀಯರ ಸಾಂಸ್ಕೃತಿಕದಲ್ಲಿ ವೈಜ್ಞಾನಿಕತೆ ಮತ್ತು ವೈಚಾರಿಕತೆ ತುಂಬಿದೆ. ಅದು ನಮ್ಮ ಮನಸ್ಸನ್ನ, ದೇಹವನ್ನ, ನಮ್ಮ ಬುದ್ಧಿಯನ್ನ ವಿಕಾಸ ಮಾಡುವ ಕಡೆ ಕರ್ಕೊಂಡು ಹೋಗ್ತಾ ಇದೆ.
ಅವರ ತತ್ವಗಳು ಮತ್ತು ಸಂಕೀರ್ತನೆಗಳು ಸರ್ವಕಾಲಿಕವಾದುದು ಎಂದು ಶಾಸಕ ಬಿಎನ್ ರವಿಕುಮಾರ್ ಅವರು ಹೇಳಿದ್ದಾರೆ.
ಅಂತಹ ವಿಕಾಸದ ಗುಣಗಳು ಸಿದ್ದರಾಮೇಶ್ವರರ ವಚನಗಳಲ್ಲಿದೆ. ಅಂತಹ ವಚನಗಳನ್ನ ನೀವು ದಿನನಿತ್ಯ ಗುರುಗಳೊಂದು ಭಾವಚಿತ್ರವನ್ನು ಇಟ್ಕೊಂಡು ಪೂಜೆಯನ್ನು ಮಾಡಿ ಆ ಪುಸ್ತಕದಲ್ಲಿ ಒಂದು ವಚನವನ್ನ ಓದುವಂತಹ ಪ್ರಯತ್ನ ಮಾಡಿದ್ರೆ ನಿಮಗೆ ಆ ವಿಕಾಸ ಭಾವ ಅರ್ಥ ಆಗುತ್ತೆ. ಆ
ಕೆಜಿಎಫ್ ಮತ್ತು ಕಾಮಸಮುದ್ರ ರಸ್ತೆಯ ವಿರೂಪಾಕ್ಷ ಗ್ರಾಮದ ಬಳಿ ಅರಣ್ಯ ಪ್ರದೇಶದಲ್ಲಿ ರೌಡಿ ಶೀಟರ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಮೂವತ್ತು ವರ್ಷದ ಶಿವಕುಮಾರ್ ಕೊಲೆಯಾದ ದುರ್ದೈವಿಯಾಗಿದ್ದಾನೆ. ಕೋಲಾರದ ಕೆಜಿಎಫ್ನಲ್ಲಿ ರೌಡಿ ಶೀಟರ್ ಭೀಕರ ಕೊಲೆಯಾಗಿದೆ. ಏಳು ಮಂದಿ ಗ್ಯಾಂಗ್ನಿಂದ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಗೆಳತಿ ಜೊತೆಗೆ ಕಾಮಸಮುದ್ರ ಕಡೆಯಿಂದ ಮಾರಿಕುಪ್ಪಂ ಕಡೆಗೆ ಬರ್ತಿದ್ದ ಶಿವಕುಮಾರ್ನನ್ನ ರಸ್ತೆಯಲ್ಲಿ ಅಡ್ಡಗಟ್ಟಿ ಸಿನಿಮೆಯ ರೀತಿಯಲ್ಲಿ ಅಟ್ಟಾಡಿಸಿ ಕೊಲೆಗೈದ ದುಷ್ಕರ್ಮಿಗಳು ಪ್ರಾಣಾಪಾಯದಿಂದ ಗೆಳತಿ ಪಾರಾಗಿದ್ದಾಳೆ. ಸ್ಥಳಕ್ಕೆ ಕೆಜಿಎಫ್ ಎಸ್ಪಿ ಕೆಎಂ ಶಾಂತರಾಜು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆಂಡರ್ಸನ್ಪೇಟೆಯ ಪೊಲೀಸ್ ಠಾಣಾ ವ್ಯಾಪ್ತಿಯ ರೌಡಿ ಶೀಟರ್ ಆಗಿರೋ ಶಿವಕುಮಾರ್ ಆಂಡರ್ಸನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹದಿನೇಳು ವರ್ಷದ ಯುವತಿ ತನ್ನ ಜೊ ಯಾರ ಜೊತೆಗೆ ಆಕೆಯ ಮದುವೆ ಫಿಕ್ಸ್ ಆಗಿತ್ತು, ಇನ್ನೂ ಮದುವೆ ಆಗಿಲ್ಲ, ಮದುವೆ ಫಿಕ್ಸ್ ಆಗಿತ್ತು, ಮುಂದೆ ಮದುವೆ ಮಾಡ್ಕೋಬೇಕು ಅನ್ನುವ ಸಂದರ್ಭದಲ್ಲಿ, ಅಂದರೆ ಮುಂದೆ ಮದುವೆ ಮಾಡ್ಕೋಬೇಕು ಅನ್ನೋ ಪ್ಲ್ಯಾನಲ್ಲಿದ್ದರು ಅವರು. ಶಿವಕುಮಾರ್ ಅಲಿಯಾಸ್ ತೇನ್, ತಂದೆ ಜಯಶೀಲನ್, ಇವರು K G F new model house ವಾಸಿಯಾಗಿರ್ತಾರೆ, ಮೂವತ್ತೊಂದು ವರ್ಷ ವಯಸ್ಸಿನವರು. ಶಿವಕುಮಾರ್ ಮತ್ತು ಈ ಹದಿನೇಳು ವರ್ಷದ ಯುವತಿ ಸ್ಕೂಟ್ರಲ್ಲಿ ಹೋಗ್ತಾ ಇರಬೇಕಾದ್ರೆ ಕಾಮಸಮುದ್ರ ಕಡೆಗೆ ಯಾರೋ ನಾಲ್ಕು ಜನ ಆರೋಪಿತರು ಎರಡು ಮೋಟರ್ ಸೈಕಲ್ನಲ್ಲಿ ಬಂದು ಶಿವಕುಮಾರ್ ಮೂವತ್ತೊಂದು ವರ್ಷ ಈತನನ್ನು ಈತನಿಗೆ ಒಂದು ಆಯುಧದಿಂದ ತಲೆಗೆ ಹಲ್ಲೆ ಮಾಡಿ ಹಲ್ಲೆ ಮಾಡಿದಾಗ ಆತ ಶಿವಕುಮಾರ್ ಅಲ್ಲಿಂದ ತಪ್ಪಿಸ್ಕೊಳ್ಳೋದು ಪ್ರಯತ್ನ ಮಾಡ್ತಾನೆ. ನಂತರ ಅವರು ಆತನನ್ನು ಹಿಂಬಾಲಿಸ್ಕೊಂಡು ಹೋಗಿ ಹಲ್ಲೆ ಮಾಡಿ ಕೊಲೆ ಆಗಿರುವುದಾಗಿ ಈ ಹದಿನೇಳು ವರ್ಷದ ಯುವತಿ ನೀಡಿದ ದೂರಿನಂತೆ ಪ್ರಕರಣ ದಾಖಲಾಗಿರ್ತದೆ. ಇದರಲ್ಲಿ ಆರೋಪಿಗಳ ಬಗ್ಗೆ ಮಾಹಿತಿಯನ್ನು ಪ್ರತ್ಯಕ್ಷ ಸಾಕ್ಷಿಯಾದ ಈ ಯುವತಿಯಿಂದ ನಾವು ಪಡಿತಾ ಇದ್ವಿ. ಆ, ಪಡ್ಕೊಂಡು ಇದರಲ್ಲಿ ಯಾರು ಆ ಈ ಕೃತ್ಯದಲ್ಲಿ ಪಾಲ್ಗೊಂಡಿದ್ದಾರೆ ಅವರ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಆದಷ್ಟು ಬೇಗ ಅವರನ್ನು ಕಾನೂನಿಗೊಳಪಡಿಸುವ ಪ್ರಕ್ರಿಯೆಯನ್ನು ಮಾಡುತ್ತೇವೆ.
ಮಸ್ತೇನಹಳ್ಳಿ ಕೈಗಾರಿಕಾ ಅಭಿವೃದ್ಧಿ ಪ್ರದೇಶದಲ್ಲಿ ಹಲವು ರೈತರಿಗೆ ಜಮೀನಿನ ಪರಿಹಾರ ನೀಡದೆ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಜಮೀನಲ್ಲಿ ಇದ್ದಂತಹ ಮರಗಿಡಗಳನ್ನ ಕಟಾವು ಮಾಡಿರುವ ಬಗ್ಗೆ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ಜಮೀನುಗಳ ಬಗ್ಗೆ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದು ಇದರ ಕೇಸ್ ಇನ್ನೂ ನಡೀತಾನೇ ಇದೆ. ಆದ್ರೂ ಒತ್ತುವರಿ ಮಾಡಿಕೊಂಡು ಕೈಗಾರಿಕೆ ಸ್ಥಾಪನೆಗೆ ಮುಂದಾಗಿದ್ದಾರೆ. ಇದರ ಬಗ್ಗೆ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಆಗ್ಬಿಟ್ಟು ನಮ್ಗೆ ಏನು ನ- ಏನು ಪರಿಹಾರನೇ ಇಲ್ಲ ಸರ್.
ಏನು ನಷ್ಟ ಪರಿಹಾರ ಏನು ಇಲ್ದಿರ ಈ ಥರ ಕಿತ್ತಾಕವ್ರೆ ಸರ್ ನಮಗೆ.
ದ ಏನು ಇಲ್ಲ ಸರ್. ದಯ ದಯವಿಟ್ಟು ಇದು ಇದು ರೈತರಿಗೆ ಅನುಕೂಲ.
ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ರೈತರಿಗೆ ಅನ್ಯಾಯ, ಪರಿಹಾರ ನೀಡದೆ ಭೂಮಿ ಬಳಕೆ, ಮಾವಿನ ಮರಗಳ ಕಟಾವು, ರೈತರ ಆಕ್ರೋಶ. ತಾಲೂಕಿನ ಮಸ್ತೇನಹಳ್ಳಿ ಕೈಗಾರಿಕಾ ಅಭಿವೃದ್ಧಿ ಪ್ರದೇಶದಲ್ಲಿ ಹಲವು ರೈತರಿಗೆ ಭೂ ಪರಿಹಾರ ನೀಡದೆ ಒತ್ತುವರಿ ಮಾಡಿಕೊಂಡು ಜಮೀನಿನಲ್ಲಿನ ಗಿಡ ಮರಗಳನ್ನ ತೆರವು ಮಾಡಿರುವುದನ್ನ ರೈತರು ಖಂಡಿಸಿದ್ದಾರೆ. ಕಳೆದ ನಾಲ್ಕು ವರ್ಷಗಳ ಹಿಂದೆ ಸರ್ಕಾರಿ ಅಧಿಸೂಚನೆ ಆಗಿದ್ದು ಇದುವರೆಗೂ ನಮಗೆ ಪರಿಹಾರ ಬಂದಿಲ್ಲ. ಆದರೆ ನಮ್ಮ ಭೂಮಿಯಲ್ಲಿ ಕೈಗಾರಿಕೆ ಸ್ಥಾಪನೆ ಮಾಡಲು ಮುಂದಾಗಿದ್ದು ನಮ್ಮ ಭೂಮಿಗೆ ಪರಿಹಾರ ಕೊಡುವವರು ಯಾರು ಎಂದು ರೈತರು ಪ್ರಶ್ನಿಸಿದ್ದಾರೆ. ಇನ್ನು ಮಲ್ಲಿಕಾಪುರ ಗ್ರಾಮದ ರೈತರಿಗೆ ಸಂಬಂಧಿಸಿದ ಹಲವರ ಜಮೀನು ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ದು, ನ್ಯಾಯಾಲಯದಲ್ಲಿ ವಾದ ನಡೆಯುತ್ತಿದ್ದರೂ ಲೆಕ್ಕಿಸದ ಏಜೆಂಟ್ಗಳು ಕೈಗಾರಿಕಾ ಸ್ಥಾಪನೆಗೆ ಮುಂದಾಗಿದ್ದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ.
ಅವರು ಹೌದು ಸರ್, ಪೊಲೀಸವರು.
ಪೊಲೀಸನ್ನು ಕರೀತಾರೆ ಸರ್, ಮಾತಂದ್ರೆ ಪೊಲೀಸವ್ರು ಬರ್ತಾರೆ ಇಲ್ಲಿಗೆ,
ಹ್ಞೂ ಸರ್, ಸಚಿವ್ರಿಗೆ ಫೋನ್ ಮಾಡ್ತಾರೆ, ಸಚಿವರು ಅವ್ರಿಗೆ ಫೋನ್ ಮಾಡಿ ಪೊಲೀಸವ್ರನ್ನ ಕರೆಸ್ತಾರೆ ಸರ್.
ಪೊಲೀಸವ್ರು ಬರ್ತಾವ್ರೆ ಇಲ್ಲಿ.
ಸರ್, ಸಚಿವರು ರೈ ರೈತರ ವಿರುದ್ಧವಾಗಿ ನಡೀತಾವ್ರು ಇಲ್ಲ ಫ್ಯಾಕ್ಟ್ರಿಗಳು ಓನರ್ ಕಡೆ ಓನರ್ ಕಡೆ ಸಪೋರ್ಟ್ ಮಾಡ್ತಾವ್ರು, ಒಂದು ಅರ್ಥ ಅರ್ಥ ಐತೆ ಅರ್ಥ ಆಗ್ತಾ ಇಲ್ಲ ಸರ್. ದಯವಿಟ್ಟು ಇದು ಸಚಿವ್ರಿಗೆ ಸಚಿವರು ದಯವಿಟ್ಟು ಇದು ದಯವಿಟ್ಟು ಸಚಿವರು ಇದನ್ನು ನೋಡಲೇಬೇಕು.
ಗಮನಕ್ಕೆ ಹೋಗಬೇಕು,
ನೋಡಿಬಿಟ್ಟು ದಯವಿಟ್ಟು ರೈತರಿಗೆ ಏನೇನೋ ಒಂದು ಪರಿಹಾರ ಮಾಡೋಕ್ಕೆ ಈ ದಾರಿ ಮಾಡ್ಬೇಕು ಸರ್.
ಸಪೋರ್ಟ್ ಮಾಡಬೇಕು.
ಇನ್ನು ಸದರಿ ಜಮೀನುಗಳು ಡೀಮ್ಸ್ ಫಾರೆಸ್ಟ್ಗೆ ಸೇರಿದೆ ಎಂದು ಪಹಣಿಯಲ್ಲಿ ತೋರಿಸಿದ ಪರಿಣಾಮ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದೆ. ಆದರೆ ಸದರಿ ಜಮೀನುಗಳಲ್ಲಿ ಕೈಗಾರಿಕೆ ಸ್ಥಾಪನೆಗೆ ಮುಂದಾಗಿರುವುದು ರೈತರಿಗೆ ವಂಚನೆ ಮಾಡಿದಂತಾಗಿದೆ ಎಂದು ರೈತರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮಸ್ತೇನಹಳ್ಳಿ ಕೈಗಾರಿಕಾ ಪ್ರದೇಶಾಭಿವೃದ್ಧಿಯ ಕೈಗಾರಿಕಾ ಸ್ಥಾಪನೆಗೆ ಹೊಸೂರಿನ ಕೆರೆಯ ಮಣ್ಣನ್ನ ಸುಮಾರು ಲೋಡ್ ಗಟ್ಟಲೆ ಬಳಕೆ ಮಾಡುತ್ತಿದ್ದರು ಯಾವೊಬ್ಬ ಅಧಿಕಾರಿಯೂ ಸಹ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲವೆಂದು ದೂರಿದ ರೈತರು, ಸಚಿವರು ಸ್ಥಳಕ್ಕೆ ಬಂದು ಸಹ ಯಾವುದೇ ಕ್ರಮ ಕೈಗೊಳ್ಳದೆ ಅಕ್ರಮವಾಗಿ ಮಣ್ಣು ಸಾಗಿಸುತ್ತಿರುವುದು ನೋಡಿ ನೋಡದಂತೆ ಹೋಗಿದ್ದಾರೆ ಎಂದು ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕಳೆದ ನಲವತ್ತು ವರ್ಷಗಳಿಂದ ರೈತರ ಪರ ಹೋರಾಟಗಳನ್ನ ಮಾಡಿಕೊಂಡು ಬಂದಿದ್ದು, ಈಗ ರೈತ ಸಂಘವನ್ನ ಮತ್ತಷ್ಟು ಬಲಪಡಿಸಲು ರೈತರ ಸದಸ್ಯತ್ವವನ್ನ ನೋಂದಣಿ ಮಾಡಲು ಪ್ರಾರಂಭಿಸಿದ್ದೇವೆ ಎಂದು ಮುಖಂಡ ಚನ್ನರಾಯಪ್ಪ ಅವರು ಹೇಳಿದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ತಮ್ಮ ಸದಸ್ಯತ್ವವನ್ನ ಪಡೆದುಕೊಂಡು ರೈತ ಸಂಘವನ್ನ ಮತ್ತಷ್ಟು ಬಲಪಡಿಸಬೇಕು ಎಂದು ಹೇಳಿದ್ದಾರೆ.
ರೈತರ ಭೂಮಿ ಉಳಿಸಲೇಬೇಕು.
ರೈತರ ಭೂಮಿ ಕೊಳ್ಳ ಹೊಡೆಯುತ್ತಿರುವ ದಂಧೆಕೋರರಿಗೆ ಹೇಳಿ ಧಿಕ್ಕಾರ. ರೈತರ
ರೈತ ಹೋರಾಟಕ್ಕೆ ಬಲ ತುಂಬಲು ಸದಸ್ಯತ್ವ ನೋಂದಣಿ. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಯ ಮುಂಭಾಗದಲ್ಲಿ ಕೆಪಿಆರ್ಎಸ್ ಸದಸ್ಯತ್ವ ಆಂದೋಲನಕ್ಕೆ ಚಾಲನೆ ನೀಡಿ ಮಾತನಾಡಿದ ಮುಖಂಡ ಚನ್ನರಾಯಪ್ಪ ಅವರು, ದೇಶ ರಾಜ್ಯದಲ್ಲಿ ರೈತರ ಸಂಕಷ್ಟಗಳನ್ನು ನಿವಾರಿಸಬೇಕೆಂದು ಕೆಪಿಆರ್ಎಸ್ ನಿರಂತರವಾಗಿ ಹೋರಾಟವನ್ನ ಮಾಡುತ್ತಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಸದಸ್ಯತ್ವವನ್ನ ಪಡೆದುಕೊಳ್ಳಬೇಕು. ಈ ಮೂಲಕ ಸಂಘಟನಾತ್ಮಕ ಹೋರಾಟವನ್ನ ನಡೆಸಲಾಗುತ್ತದೆ. ರೈತರಿಗೆ ಬೆಂಬಲ ಬೆಲೆ ನಿಗದಿ ಮಾಡಿ ರೈತರು ಬೆಳೆ ಹಾಕಲು ಅರ್ಧದಷ್ಟು ವೆಚ್ಚವನ್ನ ಸರ್ಕಾರಗಳು ಭರಿಸಬೇಕು. ಹಾಗೆಯೇ ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನ ಯಥಾವತ್ತಾಗಿ ಜಾರಿ ಮಾಡಿ ರೈತರನ್ನ ಉಳಿಸಬೇಕು. ಇಲ್ಲದಿದ್ರೆ ದೇಶವೇ ಹಸಿವಿನಿಂದ ನರಳಬೇಕಾಗುತ್ತದೆ. ರೈತನ ಉಳಿವೇ ದೇಶದ ಉಳಿವಾಗಿದ್ದು ಸರ್ಕಾರಗಳು ರೈತನ ಬಗ್ಗೆ ನಿರ್ಲಕ್ಷ್ಯ ಮಾಡಬಾರದು. ದರಖಾಸ್ತು ಜಮೀನಿಗಾಗಿ ಅರ್ಜಿ ಸಲ್ಲಿಸಿದವರಿಗೆ ಭೂಮಿಯನ್ನ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಕರ್ನಾಟಕ ಪ್ರಾಂತ ರೈತ ಸಂಘ ಇಡೀ ದೇಶದಲ್ಲಿ ಇವತ್ತು ರೈತರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಏಕೈಕ ಸಂಘಟನೆ ಆಗಿ ಇವತ್ತು ರೈತ ಸಂಘಟನೆ ಕರ್ನಾಟಕ ಪ್ರಾಂತ ರೈತ ಸಂಘ. ಇವತ್ತು Bagepalli ಕ್ಷೇತ್ರದಲ್ಲಿ, ಇವತ್ತು Bagepalli ತಾಲೂಕಿನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಏನಾದರೂ ರೈತರಿಗೆ ಇವತ್ತು ಭೂಮಿ ಸಿಕ್ಕಿದೆ ಅಂತ ಹೇಳಿದ್ರೆ ಕೆಂಪಾವುಟದ ನಾಯಕತ್ವದಲ್ಲಿ ನಡೆದಂತ ಧೀರೋದಾತ್ತ ಹೋರಾಟದ ಪ್ರತಿಫಲ ಇವತ್ತು ಭೂಮಿ ಸಿಕ್ಕಿರ್ತಕ್ಕಂಥದ್ದು. ಇಂತಹ ಸಂದರ್ಭದಲ್ಲಿ ಸಾವಿರಾರು ಜನ ಫಾರಂ ನಂಬರ್ ಐವತ್ತು, ಐವತ್ಮೂರು, ಐವತ್ತೇಳು ಅರ್ಜಿಗಳನ್ನು ಹಾಕೊಂಡು ಇವತ್ತು ರೈತರು ಮನೆಗಳಲ್ಲಿ ಕೂತ್ಕೊಂಡು ಕಚೇರಿಗಳಿಗೆ ಅಲೆದಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದ ಸಂದರ್ಭದಲ್ಲಿ ಇವತ್ತು ಈ ಸರ್ಕಾರಗಳು ರೈತರಿಗೆ ಭೂಮಿ ಕೊಡ್ಲಿಕ್ಕೆ ಹೋಗ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘದ ನಾಯಕತ್ವದಲ್ಲಿ ಭೂಮಿಯನ್ನು ಉಳಿಸಬೇಕು, ರೈತರನ್ನು ಉಳಿಸಬೇಕು, ರೈತರನ್ನ ರಕ್ಷಿಸಬೇಕು, ಈ ದೇಶವನ್ನ ರಕ್ಷಿಸಬೇಕಂತ ಹೇಳಿ ಇವತ್ತು ನಾವು ಹೋರಾಟಕ್ಕೆ ಇಳಿತೀವಿ. ಯಾಕಂತ ಹೇಳಿದ್ರೆ ರೈತರು ಬೆಳೆದಂತ ಬೆಂಬಲ ಬೆಲೆ ಇವತ್ತು ರೈತರು ಏನು ಬೆಳೀತಾರೆ ಅದಕ್ಕೆ ಬೆಂಬಲ ಬೆಲೆ ಇಲ್ಲ. ಟೊಮಾಟೊ ಬೆಳೀತಾರೆ, ರೇಟ್ ಇಲ್ಲ. ತರಕಾರಿಗಳು ಇವತ್ತು ಬೀದಿಗೆ ಚೆಲ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಂಬಂಧಪಟ್ಟಂತ ಸರ್ಕಾರಗಳು ಇವತ್ತು ರೈತರಿಗೆ ಬೆಂಬಲ ಬೆಲೆ ನೀಡಲಿಕ್ಕೆ ಇವತ್ತು ಸಂಪೂರ್ಣ ವಿಫಲವಾಗಿದೆ. ಅಷ್ಟೇ ಅಲ್ಲ, ಸಂಪೂರ್ಣ ಬೆಂಬಲ ಬೆಲೆ ಕೊಡಲಿಕ್ಕೆ ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿ ಆಗ್ಬೇಕು. ರೈತರು ಎಷ್ಟು ಬಂಡವಾಳ ಹಾಕ್ತಾರೆ ಅದು ಅರ್ಧದಷ್ಟು ಬಂಡವಾಳವನ್ನು ಸರ್ಕಾರ ಕೊಡುವ ರೀತಿಯಲ್ಲಿ ಇವತ್ತು ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿ ಆಗಬೇಕು. ಅಷ್ಟೇ ಅಲ್ಲ, ಇವತ್ತು ರಿಯಲ್ ಎಸ್ಟೇಟ್ ದಂಧೆಯಿಂದ ಇವತ್ತು Bagepalli ತಾಲೂಕಿನಲ್ಲಿರ್ತಕ್ಕಂಥ ಭೂಮಿ ಕೆಲವರ ಕೈಯಲ್ಲಿ ಮಾತ್ರ ಇವತ್ತು ಉಳಿಯಲಿಕ್ಕೆ ಸಾಧ್ಯ ಆಗಿದೆ. ನಾವು ನೋಡಿದ್ದೀವಿ, ನಿನ್ನೆ ಗೂಳೂರು ಹೋಬಳಿಗೆ ಹೋದಂಥ ಸಂದರ್ಭದಲ್ಲಿ ಗೂಳೂರು ಹೋಬಳಿಯಲ್ಲಿ ಗೂಳೂರು ಹೋಬಳಿಗೆ ಸಂಬಂಧಪಟ್ಟ ಗುರ್ತಪಲ್ಲಿ ಪಂಚಾಯತಿ, ತಿಮ್ಮಂಬಲ್ಲಿ ತಿಮ್ಮಂಪಲ್ಲಿ ಪಂಚಾಯತಿ ರೈತರು ಹೇಳಿದ್ರು, ಸ್ವಾಮಿ ಫಾರಂ ನಂಬರ್ ಐವತ್ತೇಳು ಐವತ್ಮೂರು ಅರ್ಜಿಯನ್ನು ಹಾಕಿದೀವಿ, ನಮಗೆ ಭೂಮಿ ಸಿಗಲಿಲ್ಲ.
ಇದೇ ವೇಳೆ ಸಿಪಿಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿಯ ಸದಸ್ಯ ಎಂಪಿ ಮುನಿವೆಂಕಟಪ್ಪ ಮಾತನಾಡಿ, ಈಗಿನ ಕಾರ್ಪೊರೇಟ್ ಕುಳಗಳ ಅಣತಿಗಳಂತೆ ನಡೆಯುತ್ತಿರುವ ಸರ್ಕಾರಗಳು ರೈತರನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸುತ್ತಿವೆ. ಈ ಭಾಗದಲ್ಲಿ ನೀರಾವರಿ ಸೌಲಭ್ಯಕ್ಕಾಗಿ ಕೆಪಿಆರ್ಎಸ್ ನೇತೃತ್ವದಲ್ಲಿ ಚಿತ್ರಾವತಿ ಜಲಾಶಯ ನಿರ್ಮಾಣಕ್ಕೆ ಅರವತ್ತು ಮೂರು ದಿನಗಳು ಅನಿರ್ದಿಷ್ಟಾವಧಿ ಹೋರಾಟದ ಯಶಸ್ಸನ್ನ ಸಾಧಿಸಿದ ಇತಿಹಾಸವಿದೆ. ಹಾಗಾಗಿ ಸಂಘಟನೆ ಬಲಗೊಳಿಸಿ ರೈತರ ಕೃಷಿಗೆ ಬೇಕಾದ ಶಾಶ್ವತ ನೀರಾವರಿ ವ್ಯವಸ್ಥೆಗೆ ಆಗ್ರಹಿಸಲಾಗುತ್ತಿದೆ. ರೈತರು, ಕಾರ್ಮಿಕರು ಒಗ್ಗಟ್ಟಾಗಿ ಆಳುವ ವರ್ಗಕ್ಕೆ ಬುದ್ಧಿ ಕಲಿಸಬೇಕಾಗಿದೆ ಎಂದು ಹೇಳಿದ್ದಾರೆ.
ಕರ್ನಾಟಕ ಪ್ರಾಂತ ರೈತ ಸಂಘದ ಸದಸ್ಯತ್ವಕ್ಕೆ ಆಂದೋಲನದ ಚಾಲನೆಯನ್ನು ಇಲ್ಲಿ ಮಾಡಲಾಗಿದೆ. ಈ ಮುಂದಿನ ದಿನಗಳಲ್ಲಿ Bagepalli ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ಬಡ ರೈತರೇನಿದ್ದಾರೆ, ಮಧ್ಯಮ ವರ್ಗದ ರೈತರೇನಿದ್ದಾರೆ, ಜನಸಾಮಾನ್ಯರೇನಿದ್ದಾರೆ, ಅವರ ಮಧ್ಯೆ ಈ ರೈತ ಸಂಘದ ಸದಸ್ಯತ್ವ ಆಂದೋಲನವನ್ನು ಮಾಡಿ ಗ್ರಾಮ ಘಟಕಗಳ ಮುಖಾಂತರವಾಗಿ ಒಂದು ಬಲಿಷ್ಠ ರೈತ ಚಳವಳಿಯನ್ನು ರೂಪಿಸಲಿಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘದ ಈ Bagepalli ತಾಲೂಕು ಶಾಖೆ ತೀರ್ಮಾನ ಮಾಡಿ ಈ ಸದಸ್ಯತ್ವ ಆಂದೋಲನಕ್ಕೆ ಚಾಲನೆಯನ್ನು ನೀಡಿದೆ. ನಮ್ಗೆ ಗೊತ್ತಿದೆ, Bagepalli ತಾಲೂಕಿನ ಜನತೆಗೆ ಈ ತಾಲೂಕಿನಲ್ಲಿರ್ತಕ್ಕಂಥ ರೈತರ ಸಮಸ್ಯೆಗಳನ್ನು, ಜನಸಾಮಾನ್ಯರ ಸಮಸ್ಯೆಗಳನ್ನು ತಗೊಂಡು ಹೋರಾಟ ಮಾಡಿರ್ತಕ್ಕಂಥದ್ದು ಕರ್ನಾಟಕ ಪ್ರಾಂತ ರೈತ ಸಂಘ. ನಾವೊಂದು ಇದನ್ನು ಹೇಳಬೇಕು ಅಂತ ಹೇಳಿದ್ರೆ, ಎರಡು ಸಾವಿರದ ಮೂರರಲ್ಲಿ ಚಿತ್ರಾವತಿ ಡ್ಯಾಮ್ನ ಕಟ್ಟುವ ಪ್ರ ಪ್ರಾರಂಭದ ಸಂದರ್ಭದಲ್ಲಿ ಇಲ್ಲಿನ ಶಾಸಕರು ಅದನ್ನು ನಿರ್ಲಕ್ಷ್ಯ ಮಾಡಿದಂಥ ಸಂದರ್ಭದಲ್ಲಿ, ಆ ಯೋಜನೆಯನ್ನೇ ಕೈ ಬಿಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದಂಥ ಸಂದರ್ಭದಲ್ಲಿ ಆ ಚಿತ್ರಾವತಿ ನದಿಗೆ ಅಣೆಕಟ್ಟು ಕಟ್ಟಬೇಕು ಅಂತೇಳಿ ಏನು ಪಕ್ಷಾತೀತವಾಗಿ ಅರವತ್ತ್ ಮೂರು ದಿನಗಳ ಕಾಲ Bagepalli ಯಲ್ಲಿ ಅನಿರ್ದಿಷ್ಟ ಅವಧಿ ರೈತರ ಹೋರಾಟ ನಡೆಯಿತು. ಆ ರೈತರ ಹೋರಾಟದ ಬೆನ್ನೆಲುಬಾಗಿ ನಿಂತಿದ್ದು ಕರ್ನಾಟಕ ಪ್ರಾಂತ ರೈತ ಸಂಘ. ಇವತ್ತು ಕ ಚಿತ್ರಾವತಿ ಡ್ಯಾಮ್ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಆ ಹೋರಾಟದ ಬೆನ್ನೆಲುಬು ಯಾರಪ್ಪ ಅಂದ್ರೆ ಕರ್ನಾಟಕ ಪ್ರಾಂತ ರೈತ ಸಂಘ. ಅದೇ ಚಿತ್ರಾವತಿ ನದಿಯಿಂದ ಕಾಮ್ರೇಡ್ ಜಿ ವಿ ಶ್ರೀರಾಮರೆಡ್ಡಿ ಅವರು ಎರಡನೇ ಬಾರಿ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನೂರ ಇಪ್ಪತ್ತು ಹಳ್ಳಿಗಳಿಗೆ ಒಂದು ಶುದ್ಧ ಕುಡಿಯುವ ನೀರನ್ನು ತರಬೇಕು ಅಂತೇಳಿ ವಂಡಮಾನ್ ಡ್ಯಾಮ್ ಏನಿದೆ ಅಲ್ಲಿಂದ ಎಂಬತ್ನಾಲ್ಕು ಹಳ್ಳಿಗಳಿಗೆ ನೀರು ಕೊಡಬೇಕು ಅಂತಕ್ಕಂಥ ಸರ್ಕಾರದಲ್ಲಿ ತೀರ್ಮಾನ ಮಾಡಿ ಬಜೆಟ್ ಅನ್ನು ಅಲೋಕೇಶನ್ ಮಾಡಿ ಜಾರಿಗೊಳಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪೈಪ್ಲೈನು ಅದೆಲ್ಲ ನಡೆದಿತ್ತು, ಟ್ಯಾಂಕುಗಳನ್ನು ಕಟ್ಟಿದ್ರು.
ಈ ವೇಳೆ ಸಿಪಿಎಂ ತಾಲೂಕು ಕಾರ್ಯದರ್ಶಿ ಎಂಎನ್ ರಘುರಾಮರೆಡ್ಡಿ, ಮುಖಂಡರಾದ ದೇವಿಕುಂಟೆ ಶ್ರೀನಿವಾಸ್, ಬೆಳ್ಳೂರು ನಾಗರಾಜ್, ಲಕ್ಷ್ಮಣರೆಡ್ಡಿ, ಕೊಲ್ಲಿಂಪಲ್ಲಿ ಚಲಪತಿ, ವಾಲ್ಮೀಕಿ ಅಶ್ವತ್ಥಪ್ಪ, ರಾಮಾಂಜಿ, ವೆಂಕಟರಾಮಪ್ಪ, ಫಕೀರಪ್ಪ, ಆಗಟಿ ಮಡಕ ಕೃಷ್ಣಪ್ಪ ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಚಿರಾಯವಾಗಲಿ.
ರೈತ ಸಂಘದ ಸದಸ್ಯತ್ವ ಮಾಡಿಸಿರಿ, ರೈತ ಸಂಘವನ್ನು ಬಲಗೊಳಿಸಿರಿ. ರೈತ ಸಂಘದ ಸದಸ್ಯತ್ವವನ್ನು ಮಾಡಿಸಿರಿ, ರೈತ ಸಂಘವನ್ನು ಬಲಗೊಳಿಸಿರಿ. ಕರ್ನಾಟಕ ಪ್ರಾಂತ ರೈತ.
ರಂಜಾನ್ ಹಬ್ಬದ ಪ್ರಯುಕ್ತ ತಾಲೂಕಿನ ಬಿಳ್ಳೂರು ಗ್ರಾಮದಲ್ಲಿ ಇರುವಂತಹ ಮುಸ್ಲಿಂ ಬಡ ಕುಟುಂಬಗಳಿಗೆ ಪ್ರಸನ್ನ ಆಂಜನೇಯ ಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷರು ಆದಂತಹ ಎಂ ನಾಗರಾಜು ಅವರು ದಿನಸಿ ಕಿಟ್ಗಳನ್ನ ವಿತರಣೆ ಮಾಡಿ ನಂತರ ಮಾತನಾಡಿದ್ದಾರೆ.
ముందులో నెల నెల ఎక్కడ పోతున్నావా?
ಸೌಹಾರ್ದತೆಯ ಬುನಾದಿ ಗಟ್ಟಿಗೊಳಿಸೋಣ, ಕೆಎಂ ನಾಗರಾಜ್. ರಂಜಾನ್ ಹಬ್ಬದ ಪ್ರಯುಕ್ತ ತಾಲೂಕಿನ ಬೆಳ್ಳೂರು ಗ್ರಾಮದಲ್ಲಿನ ಬಡ ಮುಸ್ಲಿಂ ಕುಟುಂಬಗಳಿಗೆ ತಮ್ಮ ಟ್ರಸ್ಟ್ ವತಿಯಿಂದ ಉಚಿತವಾಗಿ ದಿನಸಿ ಕಿಟ್ಗಳನ್ನ ವಿತರಿಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ರಂಜಾನ್ ಹಬ್ಬವು ಮುಸ್ಲಿಂ ಸಮುದಾಯದವರ ಪವಿತ್ರ ಹಬ್ಬವಾಗಿದೆ. ಹಾಗೆಯೇ ದಾನ ಧರ್ಮದ ಸಂಕೇತ. ಇದನ್ನ ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತ ಮಾಡದೆ ಮಾನವ ಧರ್ಮ ಒಂದೇ ಎಂಬ ಉದ್ದೇಶದಿಂದ ಕಾಣಬೇಕು. ಯಾರೊಬ್ಬರೂ ಸಹ ಹಸಿವಿನಿಂದ ಬಳಲಬಾರದು ಎಂಬ ಸದುದ್ದೇಶದಿಂದ ಸಾಮಾಜಿಕ ಸೇವೆಗಳ ಮೂಲಕ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಕೆಲವು ಮಂದಿ ಆರ್ಥಿಕವಾಗಿ ಸದೃಢವಾಗಿರದ ಕುಟುಂಬಗಳಿಗೆ ಹಬ್ಬದ ಆಚರಣೆಗಾಗಿ ದಿನಸಿ ಕಿಟ್ಗಳನ್ನ ವಿತರಣೆ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುವ ವಿಶೇಷ ಪೂಜಾ ದಿನಗಳಲ್ಲಿ ಯಾವುದೇ ಭೇದ ಭಾವವಿಲ್ಲದೆ ಮುಸ್ಲಿಂ ಸಮುದಾಯದವರು ಪಾಲ್ಗೊಂಡು ಪೂಜಾ ಸಾಮಗ್ರಿಗಳೊಂದಿಗೆ ಬಂದು ಪೂಜೆ ಸಲ್ಲಿಸಿ ತೀರ್ಥ ಪ್ರಸಾದ ಸ್ವೀಕರಿಸುವ ಮನೋಭಾವನೆ ಇಲ್ಲಿನ ಮುಸ್ಲಿಂ ಬಾಂಧವರಲ್ಲಿ ಇದೆ ಎಂದರು. ಈ ಸಂದರ್ಭದಲ್ಲಿ ಯಲ್ಲಂಪಲ್ಲಿ ಸಂಪತ್, ಕೊತ್ತೂರು ಶ್ರೀನಪ್ಪ, ರಾಮತ್ತುಲ್ಲಾ, ರಫೀಕ್ ಮತ್ತಿತರರು ಇದ್ದರು.
ರಂಜಾನ್ ಹಬ್ಬದ
नहीं, आपको अभी टू मंथ्स है ना, अभी वो टू मंथ्स पिछले बाद बाद में करेंगे मैडम।
ಈ ಸಂದರ್ಭದಲ್ಲಿ ದಾನ ಧರ್ಮಗಳು ಮಾಡೋದೇ ಪುಣ್ಯ ಎಂಬ ಭಾವನೆ ಇರುವುದರಿಂದ ನಾನು ಕೆಲವರಿಗೆ, ಅಂದರೆ ಆರೋಗ್ಯ ಇಲ್ಲದೆ ಮಂಚದ ಮೇಲೆ ಮಲಗಿರ್ತಕ್ಕಂಥವ್ರಿಗೆ ಮತ್ತು ಕಣ್ಣು ಕಾಣಿಸ್ತಾ ಇರ್ತಕ್ಕಂಥವ್ರಿಗೆ ನನ್ನ ಕೈಲಾದಷ್ಟು ಅವ್ರಿಗೆ ಹಬ್ಬದ ಕಿಟ್ ಕೊಡಬೇಕಂತ ಮನ್ಸಿಗೆ ಬಂತು.
हम्म। कब जाता है मैडम पूरा ये कब जाता है मैडम? अच्छा, बच्चे से बात करके मैं बात करता हूँ मैडम। हाँ, आपको शाम में शाम में शाम में हाँ, फोर फोर ओ क्लाक। हम्म हाँ okay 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 okay
ಅದಕ್ಕೋಸ್ಕರ ಕೆಲವರಿಗೆ ನಾನು ಇವತ್ತು ಕೊಡೋಕೆ ಬಂದಿದ್ದೀನಿ. ಇಲ್ಲಿ ಜಾತಿ ಭಾವಗಳೇನಿಲ್ಲ, ಎಲ್ಲ ಮಾನವ ಜಾತಿ ಅಷ್ಟೇ ಇದೆ, ಒಂದೇ ಜಾತಿ ಮಾನವ ಜಾತಿ.
okay okay.
ಆ ಒಂದು ಸದುದ್ದೇಶದಿಂದ ಇವತ್ತು ಬಡವರಿಗೆ ಸಹಾಯ ಮಾಡಬೇಕಂತ ಮನಸ್ಸು ಮಾಡಿ ಇವತ್ತು ಅಲ್ಲಿ ಗೂಳೂರಲ್ಲೇ ಕೊಟ್ಟು ಬಂದೆ, ಮತ್ತು ನಮ್ಮ ಬಿಳ್ಳೂರಿಗೆ ಬಂದೆ. ಯಾಕಂದ್ರೆ ನಾನು ನೋಡಿದ್ದೀನಿ, ಒಂದು ಕಾಲದಲ್ಲಿ ಚೆನ್ನಾಗಿ ಬದುಕಿರ್ತಕ್ಕಂಥವ್ರು ಆರ್ಥಿಕವಾಗಿ ಹಿಂದೆ ಇದ್ದಾರೆ. ಅಂಥವ್ರಿಗೆ ಒಂದು ಕೈಲಾದ ಸೇವೆ ಮಾಡಬೇಕಂತ ಉದ್ದೇಶ ಇಲ್ಲಿ ಬಂದು ಹಬ್ಬಕ್ಕೆ, ಆ ಹಬ್ಬದ ಒಂದು ದಿವಸ ಅದು ಮನೇಲಿರ್ತಕ್ಕ ತೃಪ್ತಿಯಾಗಿ ಊಟ ಮಾಡಬೇಕಂತ ಒಂದು ದಾಸೋಹದ ಕಿಟ್ಟನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಮತ್ತೆ ಕೆಲವರು ಇನ್ನೂ ಬಡವರಿದ್ದರೆ ಅವ್ರಿಗೆ ಆರ್ಥಿಕವಾಗಿ ಚಿಕ್ಕದಾಗಿ ಒಂದು ಸಹಾಯ ಮಾಡಿದ್ದೀವಿ. ಮತ್ತು ಇನ್ನು ಮುಂದೆ ಸಹ ಇಂಥ ಒಂದು ದಾನ ಧರ್ಮಗಳ ಬಗ್ಗೆ ಇರ್ತಕ್ಕಂಥವ್ರು, ಇಲ್ಲದೇ ಇರ್ತಕ್ಕಂಥವ್ರು ದಾನ ಮಾಡಬೇಕಂತ ನಾನು ಹೇಳುತ್ತಾ ತಿಳಿಸುತ್ತಾ.
ವರದಿ ಗೋಪಾಲರೆಡ್ಡಿ, Nandi TV, Bagepalli.